ಕವಿ, ಏ ಕವಿಯ, ಚಾ ತೊಗೊಂಬಾರ.
ಅಯ್ಯೋ, ಏನ್ ಚಾ ಕೇಳ್ತೀರಿ ನೀವ? ಇನ್ನಾದ್ರೂ ಹಾಲ ತಂದ್ ಕೊಟ್ಟಿಲ್ಲ ನನಗ. ಎಲ್ಲಿ ತಂದ್ ಮಾಡ್ಕೊಡ್ಲಿ ನಿಮ್ಗ್ ಚಾ ನಾನ?
ಇಷ್ಟೊತ್ತಾಗ ಮಾಡ್ಯ ನಾವು ಹಾಲು ತಂದು ಕುಡುದ.
ಯಾರಿಗ್ ಗೊತ್ತ್ರಿ ಅವಂಗೇನ್ ಬ್ಯಾನ್ ಬಂದೈತೆ ಅನ್ನೋದು.
ಹ್ಞೂ, ಲಘು ಚಾ ಚಾ ಬೇಕಾಯ್ತು, ನಾ ಹೊಲಕ್ಕೆ ಹೋಗ್ಬೇಕಾದ್ರೆ.
ನಾನು ಇಷ್ಟ ತನಕ ಹಾದಿ ಕೇಳ್ದೆ, ಬರ್ತಾರ ಬರ್ತಾರ ಅಂತಂದ್. ಬರವಾರ ಅವ್ರು ಏನ್ ಮಾಡಕತ್ತಾರ ಯಾರಿಗ್ ಗೊತ್ತು.
ಕರಿದಾರ ತೊಂಬ ಹಾಲಿರಕ್ಕೆ ಯಾನಕ್ ಮತ್ತ ನಾನು ಹಂಗ ಒಲಿ.
ಕರಿ ಚಾನ ಕುಡಿತೀರಿ?
ಹಾ,
ಆಯ್ತ, ನೀವ್ ಇಷ್ಟ ಮಾಡ್ಕೊಂಡ್ ತೊಗೊಂಬರ್ತೀನಿ ತಗೋರಿ.
ಪಟ್ನ ಜಲ್ದಿ ತೊಂಬ.
ತಗೋರಿ ಕರಿ ಚಾ.
ಎಷ್ಟೊತ್ತಾರ ಕರಿ ಚಾ ತರ್ಲಾಕ ಬಿಟ್ಟು ಟೈಮ
ಚಾ ಮಾಡ್ಕೊಂಡ್ ಬರ್ಬೇಕಲ್ಲ, ಲೇಟ್ ಆಗತ್ತ ಮತ್ತ.
ಏನ್ ಲೇಟ್ ಐತಿ? ಹೊರಗೆ ದಗ ಇರ್ತಾವಲ್ಲ ನಮ್ಮ.
ಹಾ, ಏನ್ ಬಾರಿ ತಗದಿಂದ ಬರೀ ಹೊಲ್ದಾಗ ಕೆಲ್ಸ ಮಾಡೋದು ಅದ ತಗದ, ಮತ್ತೆ ಬಾ ತಗದಿರ್ತಾವ ನಿನಗ.
ಅವಂಗ ಹಾಲ ಜಲ್ದಿ ತೊಂಬ ಅಂತ ಹೇಳ್ತವ ಅವಂಗ.
ಹ್ಮ್, ಹೇಳ್ರಿ ಹೇಳ್ರಿ
ಹೋ ದಗದ ನೋಡು.
ಮಾಡ್ರಿ. ನೀವ್ ಹೇಳ್ರ ಅಷ್ಟೇ ಮಾಡಂಗಿಲ್ಲ ನಾ. ದಿನ ನಂದ್ ಅದೇ ಕೆಲ್ಸ ಐತಿ ಬಾಗಲ.
ಹೋಗಿ ಹೇಳತ್ತೇನೆ ಕೇಳಟ್ಟ. ನಾ ಹೊಲಕ್ಕೆ ಹೋಗಿ ಬರ್ತಾನಟ್ಟ, ಹೊರಗಿಂದ ಅದಕ್ಕೆ ದಗದ ನೋಡಟ್ಟ, ಹಂಗ ಒಳಗ್ ಕುಂಡ್ರಬೇಡ ಅಲ್ಲಿ. ಅವ್ನು ಯಾವ್ದ್ರ ಅಂತ ಬರೀ ಮನ್ಯಾಗ ಕೂತ್ ಅವ್ನಿಗೆ ದನಗಳು ಹಿಂಡುವಲ್ಲ ಬಿಡುವಲ್ಲ, ಹಾಲು ಕೊಂಡ್ತಾನ ನಾವ ಎಲ್ಲಿ ಬರ್ತೈತಿ.
ಹಾದ್ಯಾ ಹೋಗೇ ಬಿಟ್ಟೆ. ಬರೀ ಇದನ್ನೇ ಮಾಡ್ತಾರ ನನ್ ಗಂಡರೆ. ಹಗಲ ರಾತ್ರಿ ಬರೀ ಹೊಲ್ದಾಗ ಕೆಲ್ಸ ಕೆಲ್ಸ ಕೆಲ್ಸ. ಹೆಂಡತಿ ಕೂಡ ಸ್ವಲ್ಪ ಪ್ರೀತಿಯಿಂದ ಇರೋದ್ ಗೊತ್ತಿಲ್ಲ, ತಿರ್ಗ್ಯಾಡೋದ್ ಗೊತ್ತಿಲ್ಲ. ಮದುವೆ ಆಗಿ ಎರಡ್ ಮೂರ್ ವರ್ಷ ಆತ್ ಖರೆ, ಒಂದ್ ಕೂಸುದ್ಕೆ ಹುಟ್ಟಿಲ್ಲ. ಎಂತ ಮಳ್ಳರ ಗಂಡ ಗಂಟು ಬಿದ್ದು ನನಗಂತಿ ನಾರೆ ಸಾಕಾಗೈತಿನ್ ಕಾಲಾಗ. ಯಾವಾಗ್ರ ಬುದ್ಧಿ ಬರ್ತೈತೋ ಇವಂಗ. ಹ್ಮ್.
ಓಹೋ ಹೇಳು. ಏ ಏ ಮನುಷ್ಯ ಮಗನ ಹೇಳ, ಹಿಂಗ್ಯಾಕ ಮಕ್ಕೊಂದಿ ಮಗನ? ಹತ್ತು ಎತ್ತ ಮೇಲೆ ಬಂದೈತೆ. ನಾ ಆಕಳ ಹಿಂಡ್ಬೇಕ, ಎಮ್ಮೆ ಹಿಂಡ್ಬೇಕ, ಅಲ್ಲಿ ಹಾಲು ಹಾಕಿ ಬರ್ಬೇಕ.
ಏನು
ಹಾಲು ಹಾಕಿ ಬರ್ಬೇಕು ಹೇಳಪ್ಪ. ಆಕಳ ಹಿಂಡತ್ತನ, ಇವತ್ತೊಂದ್ ದಿವ್ಸ ಹಾಲು ಹಾಕಿ ಬಾ ಹೋಗಿ.
ದಿನ ನೀನೇ ಹಾಕ್ತಿಲ್ಲ?
ಹಂಗ ಮಾಡ್ಬೇಡಪ್ಪ ತಮ್ಮ, ಇವತ್ತೊಂದ್ ದಿವ್ಸ ಹಾಕಿ ಬಾರಪ್ಪ.
ಹ್ಮ್, ಆಯ್ತು ಹಾಕ್ತೀನಿ ಹೋಗ್ ಮರೆ.
ಹೇಳಿ ಹೇಳ್ತಪ್ಪ, ನಾ ಎದ್ ಬಾ ನೀ ಪಟ್ನ ಹೋಗ್ಕೊಳ.
ಹ್ಮ್, ಎದ್ ಬರ್ತೀನಿ ತಗೋ ಅವನು.
ದೌಡ್ ಬಾ ದೌಡ್ ಬಾ ಹೇಳ್ತನ.
ಹೋಗೋ ಮಬ್ ಬರ್ಸಿ ಮಗನೇ.
ಏ ಅಪ್ಪ, ಹಂಗ ಮಾಡ್ಬೇಡಪ್ಪ, ಬಾ ಬಾ ಬಾ. ಒಂದ್ ಗ್ಲಾಸ್ ಹಾಲು ತೆಗೆದು ಇಟ್ಟಿರ್ತೀನಿ ಬಾ ನಿನಗ.
ಹ್ಮ್, ಆಯ್ತು.
ಬಾ ಬಾ.
ಮತ್ತೆ ಅದಕ್ ಬಾಯಿ ಹಚ್ಚಿ.
ಇಲ್ಲಪ್ಪ, ಇಲ್ಲ ಹಂಗೆ ಇಟ್ಟಿರ್ತೀನಿ ಬಾ, ಹಂಗೆ ಇಟ್ಟಿರ್ತೀನಿ ಬಾ.
ಅದೇ ಕೇಳಿದೆ ಹಿಂದೆ ನಾ ಬರ್ತೀನಿ.
ಹಾ ಬಾ ಬಾ, ನಾನು ಇಡ್ಲಪ್ಪ.
ಆಯ್ತು ಹೋಗ.
ಹಾ ಬಾಯ್ ಬಾಯ್.
ಏನ್ ಕರ್ಗಲಿಗೆ ಡ್ಯಾಡ್ಸಿ ಮಗ ಅದಾನ ಅವನು. ನನಗೆ ಹೇಳ್ತೇನಲ್ಲ, ಆಮೇಲೆ ಹಾಕ್ ಬರ್ತೀನಿ ಅಂತ ಹೇಳಪ್ಪ. ಅವನು ಇನ್ನೊಂದ್ ಸ್ವಲ್ಪ ಮಕ್ಕೋತೀನಿ, ನಾ ಏನ್ ಮಾಡ್ಲಿ.
ಹೆಚ್ಚು ಮಗ ಗಂಟು ಬಿದ್ದಾಳ ಅವನು ಅವ್ನು ನನಗೋಪ. ಏನ್ ಸಾಕ್ ಸಾಕಾಗ್ಬಿಟ್ಟತ್ ನನಗೂ. ಹೇಳಂದ್ರ ಎದ್ದಾನ, ಹಣಕಾಸು ಮಾಡಿದ್ರ ಮಾಡ್ಯಾನು, ಉರ್ಸಾಲೆ ಅಡಿಸಿ ಮಗ ತಂದ್.
ನಾವೇನ್ ಅವನ ಕಳ್ಕೊಂಡು ಕೂತು ಯಾಸ ಹೋಗಿದ್ ನನಗೆ ಸಂಸಾರ ಸಾಕಾಗೈತಿ.
ಯಾರೇ ಕೂಗಾಡಲಿ ಊರೇ ಹೋರಾಡಲಿ, ಹಗಲು ರಾತ್ರಿ ಮೇವು ಒಗೆಯಬೇಕು ಯಪ್ಪ, ಒಗದರು ಕೂಡ ಇದು ಚೆಂದ ನಿಂದಿರ್ತೈತಿ. ನನಗ ಬ್ಯಾಸರ ಆಗೈತಿ ನಮ್ಮ ಶಂಕ್ರ್ಯ ಹೇಳವಲ್ಲಾಗ್ಯಾನ್ರಿ. ಆ ತಾಲಿಂಡುದಾತು ಶಂಕ್ರ್ಯ ಎದ್ದಾರಲು ನೋಡ್ ಸಡಿಸಿ ಮಗತ್ತ ಅಂದ. ಅವ ಬೆಚ್ಚ ಮಗ ಬಡಿಸಿ ಮಗ ಗಂಟು ಬಿದ್ದ ನನಗ. ಶಂಕ್ರಪ್ಪನ ಎಬ್ಬಸ್ಬೇಕಿನ ಎದ್ದಾನು ಇಲ್ಲ ಕುರ್ಸಾರೆ ಹುಡುಗ. ಅಲಾ ಮಬ್ಬ ಹಡ್ಸಿ ಮಗ ಏನ ಬಿದ್ದಾನಲ್ಲೋ ಶಂಕ್ರ್ಯ. ಅಲಾ ಅವನ ಅವನ ಹಡ್ಡಿ ಸಾಕ್ ಸಾಕಾಗಿ ಹೋಗ್ತಾಳ. ನಾ ಏನಾರಪ್ಪ ಹಣಿಪಾರ ನೀರ್ ಯಾವಾಗ ಕಾಸ್ಬೇಕು ನಾ ಏನ್ ಜಳಕ ಕುರ್ಸಾರೆ ಹಡ್ಸಿ ಮಗ ಎಬ್ಬಸ್ಲಿ ಅವನ. ಶಂಕ್ರ್ಯ ಶಂಕ್ರ್ಯ ಹೇಳಪ್ಪ ತಮ್ಮ, ಏನ್ ನಿಂದಾಗದ ಏನ ಎದ್ದಿಲ್ಲ? ಏ ಏ ಏ ಪಟ್ನೆ ಹಾಲಾಕಿ ಬರತೈತಿ ಹೇಳ, ನೀರಿಗೆ ಇಡ್ತಾನೆ ಹೇಳ ಹೇಳ.
ಯಾವ ಹುಚ್ಚಳ ಮಗ ಒಲೆ ಅವನು ನನಗ್ ಭಯ ನೋಡಿ ಎದ್ರಲ್ಲಿ ಹೇಟ್ಲ ಅವನಿಗೆ ಬಡ್ತು ಬಿಡ್ತೀನಿ ಅವ್ನು ಬರ್ಲಿ ತಡಿ. ಏ ಯಾವ ನೀ ಅವನು ಅವನ
ಏ ಮಬ್ಬರ್ಸಿ ಮಗನ, ನಾನಾದ್ರು ನೋಡಿ ಮಾಪದ್ರು ಹ್ಞೂ ಹೇಳ್ತೀರ ನನಗ ಬೈತಿ ಆ ಮಗನ.
ನೀನ್ ಏನಪ್ಪ ಇಲ್ಲ ನಾ ಬ್ಯಾರೆದವ್ರು ಮಾಡಿದ್ದೆ ಹೇಳು. ಏನ ಎದಕ್ ಕರ್ದಿ? ಆ
ಏ ಮಗ ಸುಳಿ ಮಗನ, ಹಾಲ್ ಹಾಕಿ ಬರ್ತೈತಿ ಅದು ಎಷ್ಟೊತ್ತಾತ ಬರಾತನು ಹೇಳ ಹೇಳ, ಹಾಲ್ ಹಾಕಿ ಬರತೈತಿ ಹೇಳ, ತಡ ಆಗೈತಿ ಬಾಳ. ಬೈತಾರ ಅವ್ರ ಮಾತಾರ ಮನ್ಯಾನವ್ರು ಬೈತಾರ ಬಾ ಹೇಳ.
ನನಗೆ ಮಾಡ ಸುಳೆ ಮಗ ಅಂತ ಏನ್ ಕಿರಿಕಿರಿ ಹಚ್ಚಿ ಒಮ್ಮರನಿ ಹಾಲ್ ಹಾಕ್ಬಾ ಅದು ಹಾಕ್ಬಾ ಏನ ನಾವ್ ನನ್ ಮುಗುಲಿ ಹಿಡಿಯಪ್ಪ ನೀರೇ ಅವನು ಯಾರ ಮನೆಗಪ್ಪ ಹಾಲ್ ಹಾಕ್ಬಾರ್ದು? ಆ
ಏ ಏ ಮಬ್ಬರ್ಸಿ ಮಗನ ಗೊತ್ತಿಲ್ಲ, ದಿನ ಹಾಕಿ ಬರ್ತಾನ ಹಾಲ. ಮಾನ್ ತೋರ್ಸಿಲ್ಲ ನಿನಗ ಅಲ್ಲಿ ಐತ್ಲೆ ಮನೆಯಲ್ಲಿ, ಇಲ್ಲ ಇಲ್ಲ ಈ ಮುಂದಿನ ಸಂದಿಗೆ ಐತ್ಲೆ ಅಲ್ಲಿ, ಅಲ್ಲಿ ಹೋಗಿ ಹಾಕಿ ಬರೋಪ್ಪ ಹೋಗು.
ಹೆಚ್ಚಿಂದಪ್ಪ ಅಪ್ಪ ನೀರೇ ಹಾಲ್ ಹಾಕ್ಬಾರ್ದು ಹಾಕ್ಬಾ ಏನ್ ಕಿರಿಕಿರಿ ಅಪ್ಪ ನಿಂದು?
ಇರ್ಲಿಲ್ಲಪ್ಪ ಹೋಗಿ ಬಾ, ಇವತ್ತೊಂದ್ ದಿವ್ಸ ಹೋಗಿ ಬಾ.
ಹ್ಮ್ ಹಾಕ್ಬಾರ್ದು ನಾಳೆ ನಿಂದ್ರ ನೀನೆ ಹಾಕ್ಬಾ.
ಹಾ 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 ಹೋಗಿ ಬಾ.
ಹ್ಮ್ ಬರೀ ಪೂಜೆ ಮಾಡು ಮತ್ತೆ ಕರ್ಗಲ್ಲಿ ಹಿಡಿ ಸುಳ ಮಗ ಮತ್ತೆ ಆಯ್ತು ಕೊಟ್ಟು ಬರ್ತೀನಪ್ಪ. ನಿಂದೊಂದು ಹೆಚ್ಚಿನ ನಿಗ್ರ ಕಡೆ ನೋಡಿ ಕಟ್ಟಿಂಗರ್ ಮಾಡಿಸ್ನಪ್ಪ, ತೆಗಸ್ಬಿಡ್ತೀನಿ ಆ ಕಡೆ. ಅವನು ಮನುಷ್ಯ ಸ್ಟಾಪ್ ಕುಲ್ಲ ಮಾಡಿಸ್ನ ಅವನು. ಕಬ್ಬನ್ ಪಡೆದ ಯಾರು ಅದಾರೇನಲ್ಲಿ ಮೆಕ್ಕೆಜೋಳ ಏನಿಲ್ಲ ನಾನು ಆ ಕಡೆ ಹೋಗ್ತೀನಿ ನೋಡಪ್ಪ. ಆಯ್ತು ಹಾಲಿ ಕೊಟ್ಟು ನಾನೇ ಕುಡ್ಕೋತ ಹೋಗ್ಲಿ ಬೈದಿದಾರಪ್ಪ. ಇಲ್ಲೊಂದ್ ಮನೆ ಐತಿ, ಇಲ್ಲೊಂದಾಗ ನಾನು ಲಾಸ್ಟ್ ಮನೆ ಐತಿ, ಹಾಕ್ ಹೋಗ್ಬಿಡ್ತೀನಿ ನಾವು ನೋನ್ ಹೀಗೆ ಜಲ್ದಿ ಪಟ್ ಪಟ್. ನೋನ್ ಹಾಲು ಹಾಕೋದು ಬಲೆ ಹಚ್ಚನಪ್ಪ ನಮ್ಮಪ್ಪ. ಏ ಅಣ್ಣ, ಏ ಅಕ್ಕಾರ, ಯಾರಾದ್ರೂ ಬರ್ರಿ ಹಾಲು ಕೊಡ್ತೀನಿ, ಜಲ್ದಿ ಬರ್ರಿ. ಗಣ ಇವತ್ತಿ ಸಕ್ಕಿ ನೋಡ.
ಅವ್ನು ಲಾಸ್ಟ್ ಹೋದವ್ನ ಮನೆ ಯಾರು ಆಯ್ತಪ್ಪ. ನಮ್ಮ ಅಪ್ಪ ಅವ್ನು ನಾಳೆ ಬರ್ಲಿ ಹೇಳ್ತೀನಿ, ಇಷ್ಟು ದೂರ ಕಳಿಸ್ತಾನ ಅವನ. ಅದು ಒಂದು ಮನೆ ಲಾಸ್ಟ್ ಇರು, ಅಲ್ಲಿ ಯಾರು ಇರ್ತಾರೆ ಅವನು. ಅದೊಂದು ಮನೆ ಹಾಕಿ ಕೆಶಿಂದ ಹೋಗ್ಬಿಟ್ರೆ ಆಯ್ತಪ್ಪ. ಅವನು ಮತ್ತೆ ಎಲ್ಲೆಲ್ಲಿ ಅದು ಒಂದು ಮನೆ ನಾಲ್ಕು ಬೇಸ್ ಮನೆ ಅದೊಂದು ಹಾಕಿ ಹೋಗ್ಬಿಟ್ಟು ನಾವು. ಯಾವ ಬೈರ ಬೈಲಿ ಬಿಟ್ರೆ ಬಿಡ್ಲಿ, ಜಲ್ದಿ ಜಲ್ದಿ. ಹಾಂ ಅದೊಂದು ಮನೆ ಹಾಕಿ.
ಶಂಕ್ರು, ನಿಮ್ಮ ಅಪ್ಪ ಎಲ್ಲ ಏನು ಹಾಲು ನೀನ ಕೊಡ್ಲಾತಿಲ್ಲ?
ಏನ್ರಿ?
ಹಾಲ ನೀನ ಕೊಡ್ಲಾತಿ, ನಿಮ್ಮ ಅಪ್ಪ ಎಲ್ಲ ಏನ?
ನಮ್ಮ ಅಪ್ಪ ಎಲ್ಲಿಗೆ ಹೋಗ್ತೀನಿ ಅಂದಿದ್ದ, ಅದಕ್ಕೆ ಇವತ್ತೊಂದ್ ದಿವ್ಸ ಎಲ್ಲಿ ಹೋಗ್ಯಾನನ್ರಿ, ಇವತ್ತೊಂದ್ ದಿವ್ಸ ಹಾಕಿ ಬಂದ್ಬಿಡ್ತೀನಿ ನಾನು.
ನೋಡಪ್ಪ, ಎಲ್ರು ಹೋಗ್ಯಾನು. ಹಾ ಹಾ ಆಯ್ತಾಳಪ್ಪ.
ನೀವ್ ಎಲ್ಲಿ ಹೊಂಟ್ರಿ?
ಹಾ, ಊರಾಗ ಬರ್ತೀನಪ್ಪ.
ಹೋಗ್ಬರ್ರಿ.
ಹಾ.
ಮನೆಯವ್ರು ಎಂತದ್ ಕೊಡ್ಸ್ಯಾರ ಒಮ್ಮರ್ರೆ. ಹ್ಞೂ ನೋನ ಇಪ್ಪ ಇವ್ರ ಮನ್ಯಾಗ ಎಮ್ಮೆ ಐತಲ್ಲ, ಹಾಲು ಎದಕ್ ಬಿಡ್ತಾರ? ಇಪ್ಪ ಕ್ವಾನ್ ಐತಿ ಕ್ವಾನ್ ಐತಿ ಕೊಟ್ಟ ಗೆಶಿಂದ ಹೋಮ್. ಇದೊಂದು ಲಾಸ್ಟ್ ಮನೆ ಅವನು ಮನ್ಸಿ ಅವ್ನು ಇದೊಂದು ಮನೆ ಹಾಕಿದ್ರೆ ಆಯ್ತಪ್ಪ ಹಾಲು. ಎಲ್ಲದಿರಿ? ಹ್ಞೂ ಮನ್ಯಾಗ ಅದಾರ ಸತ್ತಾರ ಯಾರು? ಯಾಕ ಓ ಅಣ್ಣ, ಏ ಅಣ್ಣ, ನೇ ತೊಯ್ಕೊಂಡ್ರು ಕೇಳಲ್ಲಪ್ಪ ಇವ್ರೇನು. ಅವನು ಏನ್ ಮಾಬು ಸುಳೆ ಮಕ್ಳು ಅದಾರಪ್ಪ ಈ ಮನ್ಯಾಗ. ಏ ಅಕ್ಕ, ಏ ಅಕ್ಕೋರಿ,
ಅಯ್ಯ ಯಾರು ಇಷ್ಟ ಹೊಯ್ಕೊಳಕತ್ತಾರ? ಎದಕ್ಕ
ಏ ಹಾಲ್ ಬೇಕ ಬ್ಯಾಡ್ರಿ?
ಹಾಲ್ ಬೇಕ್ ಮತ್ತ ಬೇಕಂದಕ್ಕೆ ಹೇಳ್ತಿಲ್ಲ ನಿಂಗ.
ತೋರಿ, ಇರ ಒಂದ್ ದಿವ್ಸ ಅದ ಹಾಕೊಂಬರ್ರಿ ನೀನು ಒಳಗ.
ಹೌದು, ದಿನ ನಿಮ್ಮ ಅಪ್ಪ ಬರ್ತಿದ್ದೆ, ಇವತ್ತು ನೀ ಬಂದಿಯಲ್ಲ.
ನಮ್ಮ ಅಪ್ಪ ಎಲ್ಲಿಗೆ ಸುಡುಗಾಡಕ್ ಹೋಗ್ತೀನಿ ಅಂದಿದ್ದಾರೆ, ಅದಕ್ಕೆ ನೀವು ಬಂದ್ರ.
ಏನಂದಿ?
ಏನಿಲ್ಲ ಹೇಳ್ರಿ.
ಏನ್ ಬೆರಕಿದ್ಯೋ ನೀನ?
ಹ್ಞೂ ರೀ, ಬೆರಕಿದ್ದೀನ್ರಿ. ಅವ್ರು ಬರೇದಿರ ಮತ್ತೆ?
ಏನೋ ಅಂದೆಲ್ಲ ನೀನ್, ಏನಂದಿ?
ಇಲ್ರಿ, ಏನೋ ನನಗೆ ಏನೋ ಆಯ್ತ್ರಿ, ಅದಕ್ಕೆ ಹೇಳಿ. ಹ್ಞೂ ಎಷ್ಟು ಸಿಟ್ಟಿಗೆ ಇರ್ತಾವ ಒಮ್ಮರೈತಿ. ಆಯ್ತ್ರಿ, ಆಯ್ತಿಲ್ರಿ ಅಕ್ಕೋರ.
ತಡೆ ಅಪ್ಪ, ಎಷ್ಟ್ ಗಡ್ಬಡ್ ಮಾಡಕತ್ತಿ ಅದ.
ಹಾ ಕೊಡ್ರಿ.
ಏನ್ ಹಾಲ್ ಇಷ್ಟ ತಿಳಿಯಲ್ಲ?
ಏ ಇಲ್ರಿ, ಮತ್ತೆ ಆಗ ಎಮ್ಮಿ ತಿಳಿ ಹಾಕೈತ್ರಿ.
ಎಮ್ಮಿ ತಿಳಿ ಆಗೈತೆ, ನೀನ ನೀರ್ ಹಾಕೊಂಡ್ ಬಂದಿಯೋ?
ಏ ನಾಲ್ಕು ನೀರ್ ಹಾಕಲ್ರಿ, ಎಮ್ಮಿ ಏನ ಆಗೈತ್ರಿ ಅದಕ್ಕೆ.
ನಿಮ್ಮ ಅಪ್ಪ ಬಂದಾಗನ ಚಲೋ ಇದ್ದುಲ್ಲ ಹಾಲ,
ನಾ ಬಂದ ಕೆಟ್ಟಾಗೇನ್ರಿ?
ಮತ್ತೇನ್ ಬರ್ ತಿಳಿ ಏನದ ನೀರ್ ಎಲ್ಲ ನೀರ್ ಹಾಕೊಂಡ್ ಬಂದಿಯಲ್ಲ ಹಾಲೊಳಗ.
ನಮ್ಮ ಅಪ್ಪಂದೇ ಇದು ಐತೇನ್ರಿ? ಇಲ್ಲ ರೀ, ನಮ್ಮ ಅಪ್ಪನ್ ಕಳಿಸ್ತೀನಿ ನೋಡ್ರಿ ನಾಳೆಗೆ. ಅದು ಬಿಡ್ರಿ, ನಮ್ಮ ಅಪ್ಪನೇ ಅದಕ್ಕೆ ಕೇಳಾಕತ್ತೀರಿ.
ಯಾಕಂದ್ರ ನಿಮ್ಮ ಅಪ್ಪ ಚಲೋ ತಗೊಂಡ್ ಬರ್ತಾನ ಹಾಲ, ನೀ ನೋಡ ಬರೀ ನೀರ ತಗೊಂಡ್ ಬಂದಿಯಲ್ಲ.
ನೀಡ್ತದೇನ್ರಿ?
ಹ ಮತ್ತ
ಹಂಗಾರ ನಾನು ನಾಳೆ ಗಟ್ಟಿ ಹಾಲು ತರ್ತೀನಿ ಹೇಳ್ರಿ. ನಾನುವೇ.
ನೀವು ಯಾಕೋ ಗಿಡ್ಡ ಬೆರಕಿನ ಕಾಣ್ತಾನ.
ಏನ್ರಿ
ಏನಿಲ್ಲ.
ಬೈತೀರಲ್ರಿ ಮತ್ತ? ಎಷ್ಟ್ ಜೋಡ್ ಚಪ್ಪಲ್ ಬಿಟ್ಟಾರ ನೋನ, ಒಂದ್ ಜೋಡ್ ಒಯ್ಲೇನ್ರಿ?
ಇವನು ಕೊಟ್ಟಿನಿ. ಇವನು ನಮ್ಮ ಅಪ್ಪಗೆ ಕೇಳ್ತಾರಲ್ಲ, ಅಂಥದ್ದೇನು ಮಾಡ್ಯಾನ ನಮ್ಮ ಅಪ್ಪ? ಏನ್ರ ಮಾಡ್ಯಾನೇನಪ್ಪ? ಹ್ಞೂ ಕೊಟ್ಟ ಕೇಸಿಂದ ಆಯ್ತು. ನಾನು ಇವತ್ತೊಂದು ದಿವ್ಸ ನಾನು ಮುಗೀತು, ಅವಂದೇ ಬರ್ತಾನೆ ಮತ್ತೆ ನಾಳೆಗೆ. ಹ್ಞೂ ಯಾರು ಬಾರದಾಳ ಮತ್ತೆ ಸೌಕರ್ತಿ ಮುಂದೆ ನಾ ಅಪ್ಪನ ಕಸಲ್ಲ, ಇಲ್ಲಿ ನಾನೇ ಬರ್ತೀನಿ, ಅಲ್ಲಿ ಬೇಕಾದ ಕಡೆ ಅವನೇ ಹೋಗ್ಲತ್ತ. ಈ ಮನೆ ಫಿಕ್ಸ್ ನಾನೇ ನೋಡಿ ಈಗ. ಅವ್ನು ನಾನೇ ಕರೆದು ಹಿಡಿದು ಬಿಡ್ತೀನಿ ಮನಿ ಹಾರ ಹಾಕಾಕಂತ. ಹ್ಞೂ ನಾ ನನಗೆ ಬಿಡ್ಕೊಳಕ್ ಬಂದವ್ರು ನಮ್ಮನೆ ಮಾಡ್ದ ಇಲ್ಲ ಹಾಲು ಹಾಕಕ್ ಹೋಗೀನಿ. ಏನು ನನಗೆ ಹಿಂಗಂತಲ್ಲ. ಹಾ ಇನ್ ಮುಂದೆ ನಾನೇ ಹೋಗಿಲ್ಲ ಅನ್ಲಲ್ಲ ನೋಡುಮು. ಹ್ಞೂ ನಾನು ಹಾಲು ತಿಳಿ ಬಿಡ್ತಾವ, ನಮ್ಮ ಅಪ್ಪನ ಗಟ್ಟಿ ಬಿಡ್ತಾವ. ನಮ್ಮ ಅಪ್ಪ ಏನು ಹಾಲಿನ ಪೌಡ್ರ್ ಗಿಲಿನ ಪೌಡ್ರ್ ಹಾಕೊಂಬರ್ತಾನೇನೋ. ಹ್ಞೂ ನಾ ಹ್ಞೂ ಏನೋ ಮಾಡ್ಯಾನ ನಮ್ಮ ಅಪ್ಪ. ಇನ್ ಮುಂದೆ ನಾನೇ ಬರ್ತೀನಿ. ಹ್ಞೂ ನೋಡು ಮಲ್ಲ. ಯಪ್ಪ ಯಪ್ಪ, ಏ ಅವನು ನಾ ಮನೆ ಇದ್ದಂಗಿಲ್ಲ ಅನ್ನಿಸ್ತೈತೆ. ಅಲ್ಲಿ ದನಕ್ಕೆ ಮೇವು ಹಾಕಾಕತ್ತಿರ್ತಾನ ನೋಡು ನಡಿ. ಹ್ಞೂ ಕೈ ತಗೊಳ್ ಮತ್ ನಾವು. ಅವನು ಎಲ್ಲಿ ನಮ್ಮ ಅಪ್ಪ ಇಲ್ಲಿ ಮೇವು ಹಾಕ. ಯಪ್ಪ
ಆರ್ಪ ಬಾ, ನಾವು ಎಲ್ಲಿ ಹೋದಿ? ಹಾಲಕ್ ಬಂದಿರ?
ಹಾಕ್ ಬಂದಿನಿ. ಏನೋ ನಾನು ಹಾಲು ತಿಳಿಯೋದವತ್ತ ನೀ ಗಟ್ಟಿ ಕೊಡ್ತೀಯತ್ತಲ್ಲ.
ಹಾ ಹಾಲ್ ತಿಳಿದಪ್ಪ.
ಹಾ
ಯಾರು ಹೇಳಿದ್ರಿ? ಯಾರಿದ್ರ ಮನ್ಯಾಗ? ಯಾರಿದ್ರ ಅವ್ರ ಮನ್ಯಾಗ?
ಆ ಸೌಕರ್ಚಾರ ಇದ್ರು.
ಅವಕಾರ್ತಾರಿದ್ರ? ಹಾ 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 ಹಾ.
ಹ್ಮ್ ಬಾರಿ ಅದಾರ ಮತ್ತ.
ಏ ಕುರ್ಸಾಲೆ ಏನನ್ ಬೇಡ ಹಂಗ ಅವ್ರಿಗೆ.
ಯಾಕ ಏನ್ ನೀ ದಿನ ಏನ್ ಹಾಲಿನ ಪೌಡ್ರ್ ಗಿಲಿನ ಪೌಡ್ರ್ ಹಾಕೊಂಬೇಕೇನೋ ಅವ್ರಿಗೆ?
ಚಲೋ ಅದಾರ. ಏನಿಲ್ಲ, ಏನಂದ್ರು ಬಾಳ ತಿಳಿದಾವತ್ತ.
ತಿಳಿ ಅದಾವ ಅಂತ ನೀ ಬಂದ್ರ ಗಟ್ಟಿ ಹಾಕೋತ.
ಹಾ ಹಂಗಂದ್ರ ಹಾ
ಹ್ಮ್ ತೋ ನಾಳೆಗೆ ಇಲ್ಲಿ ಎರಡು ಹಾಕು, ನಾ ದಿನ ಅಲ್ಲೇ ಹೋಗ್ತೇನೆ.
ನೀನ ಅಲ್ಲಿಗೆ ಹಂಗಾರ ನೀನೇ ಹಿಡ್ಕೊಂಡ್ ಹೋಗ್ಬಿಡ್ತವ ನಾಳೆಗೆ ಎಲ್ಲಾ ಕಡೆ ಹಾಕ್ಬಿಡ.
ಹ್ಮ್ ಇಲ್ಲ ಇಲ್ಲ, ನೀ ಎಲ್ಲಾ ಕಡೆ ನೀ ಹಾಕು, ಅಲ್ಲ ಅವ್ರ ಮನೆ ಒಬ್ಬನಿಗೆ ಕೊಟ್ಟು ಬರ್ತಾ.
ಹ್ಮ್ ಮತ್ ಒತ್ತಾಟೆಲ್ಲ ಒಟ್ಟು ಮನೆಗಳು ಹಾಕೋತ ಹೋಗ್ಬಿಡತಮ್ಮ.
ಇಲ್ಲ ಹಂಗಾರ ಅದ್ನು ಹಾಕಲ್ಲ.
ಹಂಗ ಮಾಡ್ಬೇಡಪ್ಪ. ಇಲ್ಲ ನಾ ಹಿಂಡ್ ಕೊಡ್ತೀನಿ, ಹಾಕ್ಬಿಡ್ತೀನಿ ಒಟ್ಟ.
ಹ್ಮ್ ಇಲ್ಲ ಅದ್ ಮನೆ ಅದು ಒಂದೇ ಮನೆ ಹಾಕ್ ಬರ್ತಾ.
ಒಂದ ಮನಿ ಹಾಕ್ಬಿಡ್ತೆ, ದೂರ ಐತೆ ಅದು.
ಹ್ಮ್ ಹ್ಮ್ ಮತ್ತೆ ನೀ ಇಲ್ಲೇ ಹಾಕ್ಬಾಲ.
ಹಾ ಆತ ಆತಳ ಅಂತ ಇದು ನಡಿ, ನಾ ಹಾಲ್ ಇಟ್ರು ನೋಡಲ್ಲಿ ಹಾಲ್ ಕುಡ್ದ ನಾಷ್ಟಾ ಮಾಡಿ ನಡಿ ಬಾನಿ.
ಹಾ
ಹಾ ಅವ್ನು ಅವ್ನ ಮಾ ಸುಳಿ ಮಗ ಕಿಟ್ಲಿ ಒಂದ್ ಇಡ್ತ ಅಂದ್ರ ಮನ್ಯಾಗ ಇಟ್ಟು ಬರ್ಬಿಟ್ಟು ಒಟ್ಟ. ಅವ್ನು ಹಾಲ್ ಹಾಕ ಕಳ್ಸೊಂಟಿಗೆ ಮಗ ಅದಾತು ಇದಾತು ಸಾವ್ಕಾರ್ತಿ ನೋಡ್ಯಾನ ಮಗ ಗಿಡ್ಡ ಸುಳಿ ಮಗ ಬಾ ಜಾಬ ಸುಳಿ ಮಗ ಅದ ನನ್ನ ಮಗ ಎಲ್ರ ಬಡಿಸ್ಯಾನತ್ತನಪ್ಪ ಅವ್ನ ಹಡ್ಡಿ ನಾನು. ಅವ್ನು ಅವ್ನ ಹಡ್ಡಿ ಏನಪ್ಪ ನಂದು ಟೈಮ ಅವನ್ ಎಲ್ಲ ಅವ್ನ ಲಗ್ನಾನ ಮಾಡಿಬಿಡುಂದಪ್ಪ ಸುಳಿ ಮಗ ಕಿರಿಕಿರಿನ ಬ್ಯಾಡಿ ನಾವು. ಗೊಂಜಾಳ ನೀರಿಗೆ ಬತ್ತು ನೀರು ಒಂದ್ ಬಿಡ್ಬೇಕು, ಶಂಕ್ರಿಯನ್ನ ನೀರಿಗೆ ಹಸ್ತಂದಪ್ಪ ಅವ್ನು ಅವ್ನ್ ಬರ್ಲಿ ಅವ ಸಿಂಬತ್ತ ಅಂದ. ನಾವ್ ಹೋಗಿ ಊಟಕ್ಕೆ ಕುಂದಿರ್ತಾನೆ ಯಾರೇ ಮಾಡಿ ಆ ಮಗನ್ ನೀರು ಹಸಕ್ ಹಚ್ಚಿ ಹೊರಗೆ ಹೋಗ್ಬಿಡ್ತಾನ. ನಾನು ಊರಾಗ ಹೋಗಿ ಬರ್ತಾನ ಒಟ್ಟು ಊರಾಗ ಶಾಂತಿ ಪಂತಿ ಸಬದಿ ತರಾಕ್ ಹೋಗ್ಕೊನು. ಶುಕ್ರವಾರ ಬೇರೆ ಐತಿಂದ. ಶಂಕ್ರಪ್ಪ ತಮ್ಮ ಊಟ ಮಾಡಿದು ಇಲ್ಲೋ ಕುರ್ಸಾಲೆ ಕೂತಾನೋ ಏನ್ ಮಾಡ್ಯಾನೋ. ಓಯ್ ತಮ್ಮ ಶಂಕ್ರು,
ಏನ್ ಹೋಮರ ನಿಂದು? ಇನ್ನ ಈಗ ಹಾಲು ಹಾಕೊಂಡ್ ಬಂದಿನ ಪುರ್ಸೋತಿಗಿಲ್ಲ ನಮ್ಮ ಮನೆ. ಏನು?
ಏ ಮಾ ಬರ್ಸಿ ಮಗನ, ಅಲ್ಲಿ ನೀರ್ ಕೋ ನೀರ ಬರ ಮಾಡ್ಬೇಕಲ್ಲ ಆಕಳುಗಳಿದು.
ಏ ಇನ್ನ ಈಗ ಹಾಲು ಹಾಕ್ ಬಂದಿನಲ್ಲ.
ಮತ್ ನಮ್ಮ ಮೇವ್ ಹೋದ್ ತೆಗದೈತಿ ಊರ ಹೋಗಿ ಬರ್ತೀನಿ ನಾನು.
ಆಯ್ತು ಹೋಗ ಹೋಗು.
ಆ ಎಮ್ಗೆ ನೀರ್ ಕುಡ್ಸು,
ಹ್ಞೂ ಆಮೇಲೆ ಕುಡ್ಸಂತ ಹೋಗು.
ದೌಡ್ ಕುಡ್ಸು, ಮತ್ ನಾ ಊರ ಹೋಗಿ ಬರ್ತೀನಿ ನೋಡ.
ಹೋಗ.
ಹಾ ತಡ ಮಾಡ್ಬೇಡ,
ಹ್ಞೂ ತಡ ಮಾಡಲ್ಲ ಹೇಳು.
ಮತ್ ಒಳಗ್ ಹೋಕ್ಕಿ ಏನ
ಏ ಹೋಗ ಒಮ್ಮರ ಹಾಕ್ನತ್ತ ಆಮೇಲೆ.
ನೀನ್ ವಿಶ್ವಾಸ ಬಿಟ್ಟು ಹೋಗಿರ್ತೀರಣ್ಣ.
ಏ ಇಲ್ಲ, ಏ ನಾ ಮಾಡಲ್ಲ, ನಿನ್ನೆ ಮಾಡ ಆಯ್ತು.
ಏ ಹಂಗ ಮಾಡ್ಬಾರ್ದಮ್ಮ,
ಏನಿಲ್ಲ ಇಲ್ಲ ಹೋಗು
ಈಗ ಹೇಳತ್ನಿ ಕೇಳ್ತಾ ಇಲ್ಲ ನೀ. ನಾ ಊರ ಹೋರೆ ಬೇಡ ಮತ್ತ.
ಹೋಗು.
ಆ ಅಂಗಿ ತಾಗ ಅಂಗಿಟ್ಟು ನೋಡ ಒಳಗ.
ಎಲ್ಲೈತ್ ನೋಡು.
ಆತಣ ಹಾಕೊಂಡ್ ಹೋಗ್ನ ಒಟ್ಟು ಎಮ್ಗೆ ನೀರ್ ಕುಡಿಸಿ ಬರ್ಬಾರ ಹೋಗ್ ಬಾಬಾ.
ಆಯ್ತ ಆಮೇಲೆ ಆಗಲ್ಲ ಕುಡ್ಸಿಲು.
ನಾನ್ ನೀರ್ ಹಾಕಿಲ್ಲ ಓಪ, ಬರೀ ಎಮ್ಗೆ ಮೇವ್ ಒಟ್ಟ ಹಾಕಿ ಬಂದನು.
ಆಯ್ತಳ ಹೋಗು ಕುಡ್ಸ್ನ.
ಹಾ ಆತ ಆತಪ್ಪ, ನಮ್ ದಗದನ ಹಾವು ಮಾಡ್ಕೊತೇವು, ನಾನು ಅಂಗಿ ತಗೋತನು,
ಆಯ್ತು.
ನೀ ತಡ ಮಾಡ್ಬಾರ ಪೋತಮ್ಮ.
ಹ್ಞೂ ಆಯ್ತು.
ಹಾ ನಾನ್ ಊರಾಡ್ ತಗದೈತಿ ಹೋಗಿ ಬರ್ತನು.
ಊರ ಹೊಂಟೇನಿ?
ಹಾ ಊರಾ ಹೊಂಟನಪ್ಪ,
ನಂಗೆ ಏನ್ರ ತಂಬತ್ತಿಲ್ಲಾಕ?
ತರ್ತನು. ಇದು ಕಟ್ಟಿಂಗ್ ಅದು ಮಾಡ್ಕೊರಪ್ಪ, ನೀನು ಊರಾ ಬಾ, ನಾಳೆ ಹೋದ್ ಹೋಗ್ಕೇನ ಊರಾಗ ಹೋಯ್ ಬಾ.
ಹ್ಞೂ ಆಯ್ತು, ಆಮೇಲೆ ಮಾಡ್ಸ್ಕೊಂಡ್ ಬರ್ತೀನಿ ಅಂತ ಕಟಿಂಗ್.
ನೋಡವ್ ಹೆಂಗಾಗಿ ಅವ್ನ ಕೂದ್ಲ ಏನ್ ಬಿಟ್ಟಿ ಅವ್ನ ಹೀರೋ ಆಗ್ಯಾನ ಮಗ ಹೀರೋ.
ಇಲ್ವಾ?
ಹಾ ಹೀರೋನೇ ಏನ್ ತರ್ಲಿಲ್ಲ ತಿನ್ನಾಕ?
ಮತ್ ನಾ ಹೀರೋನೆ. ಹ್ಞೂ ಆಯ್ತು ಹೋಗ. ಏನ್ರ ತಂಬ ಹೋಗು.
ನೀ ತಡ ಮಾಡ್ಬಾರಪ್ಪ ಮತ್ತ.
ಆಯ್ತು ಮತ್ತೆ ತಿಂತಾನ ನೋನು ನನ್ಗೆ.
ಹಾ ಹಾ ಎಮ್ಗೆ ನೀರ್ ಕುಡಿಸ್ತಾನ.
ಹ್ಞೂ ಆಯ್ತು ಹೇಳಿ ಕುಡಿಸ್ ನಾವು ನೋನು ಅಂತಕ ನೆಗ್ರಪ್ಪ ಅವನು. ಕಟಿಂಗ್ ಮಾಡ್ಕೊಂಡ್ ಮಾಡಕತ್ತಾನ, ಏನ್ ಮಾಡ್ಲಿ? ಆಯ್ತು ಹೇಳಪ್ಪ ಮಾಡ್ಸ್ಕೊಂಬರು ಮತ್ತ. ಅವ್ನು ನೀರ್ ಕುಡ್ಸೋನು ಅಂತ ಪೂರಾ ಹೋಗ್ಕೋತ. ಹ್ಞೂ ಇದ್ಯಾರು ಇಟ್ಟಾರಪ್ಪ ನಮ್ಮ ಮನ್ಯಾಗ? ಯಾವ ಮುದುಕ್ ಬಂದಾನ ಇಲ್ಲಿ? ಸುಮ್ಮನೆ ತಂದಿಟ್ಟಾರಲ್ಲ. ನೀರು ಕುಡಿಸ್ಬೇಕಾ ಎಮ್ಮಿಗಳಿಗೆ? ನೀರ್ ಅದಾವು. ಅವ್ನು ಬಕೆಟ್ ಅಂತ ಎಲ್ಲಿಟ್ಟಾನೇನಪ್ಪ? ಇಲ್ಲಿಂದ ಐತಿ ನೋಡು. ನಮ್ಮ ಅಪ್ಪ ಆಕಳ್ಕ ನೀರ್ ಕುಡಿಸ್ತಾನ. ಹ್ಞೂ ನಾ ಹಾಲು ಗಟ್ಟಿ ಹಾಕಿರ್ಬೇಕು, ಅದೇ ತಿಂದ್ರ ಸುಮ್ ಚೆಲ್ಲು ಬಿಡ್ಲೇನು? ಕುಡ್ಸಿನ ಹೇಳ್ಬಿಡ್ಲೆ. ನಡಿಯಪ್ಪ, ಮತ್ ಬಂದ್ ಬೈದ್ಗಿದಾನ. ನೀರ್ ಕುಡಿ. ಹ್ಮ್ ಕುಡಿತೈತಳ, ನಾ ಹೋಗ್ತೀನಿ. ಹ್ಮ್.